ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶುಕ್ರ ಗ್ರಹದ ಅನುಗ್ರಹ ಆಗ್ಬೇಕು ಅನ್ನೋದಾದ್ರೆ ಶುಕ್ರವಾರಗಳಲ್ಲಿ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ಹೋಗಿ ಮಲ್ಲಿಗೆ ಹೂವನ್ನ ಕೊಟ್ಟು ಅರ್ಚನೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಅಲ್ಲಿ ಸುಗಂಧ ದ್ರವ್ಯಗಳನ್ನ ಕೊಡ್ತಕ್ಕಂಥದ್ದು, ಪತಿ ಪತ್ನಿಯರ ಸಮೇತವಾಗಿ ಆ ದೇವಾಲಯಕ್ಕೆ ಭೇಟಿ ಕೊಡೋದ್ರಿಂದ ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ, ಅನುರಾಗ ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿಯ ಮಧ್ಯೆ ಇರತಕ್ಕಂಥ ಕಲಹ, ಜಗಳ ಮತ್ತೆ ಬೇ ಬೇಡವಾದ ಮನಸ್ತಾಪಗಳೆಲ್ಲವೂ ಸಹ ದೂರ ಆಗ್ತಾ ಇರುತ್ತೆ. ಹಾಗೆ ಶುಕ್ರನ ಅನುಗ್ರಹ ಇನ್ನೂ ಜಾಸ್ತಿ ಆಗ್ಬೇಕು ಅನ್ನೋ, ಆರ್ಥಿಕ ವ್ಯವಸ್ಥೆ ಸುಧಾರಣೆ ಆಗ್ಬೇಕು, ಹಣಕಾಸಿನ ತೊಂದರೆ ನಿವಾರಣೆ ಆಗ್ಬೇಕು ಅನ್ನೋದಾದ್ರೆ ಬೆಳ್ಳಿಯ ಉಂಗುರವನ್ನು ಧರಿಸ್ತಕ್ಕಂಥದ್ದು ಅಥವಾ ಬೆಳ್ಳಿಯ ನಾಣ್ಯವನ್ನ ಪರ್ಸ್ನಲ್ಲಿ ಇಟ್ಕೊಂಡು ಹೊರಗಡೆ ಹೋಗಿ ವ್ಯವಹಾರಗಳನ್ನ ಅಥವಾ ಆ ಕೆಲಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಇದನ್ನ ತಗೊಂಡು ಹೋಗೋದ್ರಿಂದನೂ ಸಹ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಹುಣ್ಣಿಮೆ ದಿನ ಅಥವಾ ಸೋಮವಾರ ದಿನಗಳಲ್ಲಿ ಚಂದ್ರನಿಗೆ ಹಾಲಿನ ಆ ಒಂದು ನೈವೇದ್ಯವನ್ನ ಮಾಡ್ತಕ್ಕಂಥದ್ದು, ಮೊಸರನ್ನ ನೈವೇದ್ಯ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆಲ್ಲ ಅದನ್ನ ಹಂಚತಕ್ಕಂಥದ್ದು, ತಾವು ಸಹ ಅದನ್ನ ಸೇವನೆ ಮಾಡ್ತಕ್ಕಂಥದ್ದು ಮಾಡಿದಾಗ ಶುಕ್ರಗ್ರಹದ ಬಲ ಜಾಸ್ತಿ ಆಗುತ್ತೆ. ಇರ್ತಕ್ಕಂತಹ ಆ ಹಣಕಾಸಿನ ಸಮಸ್ಯೆ ಅಥವಾ ಪ್ರೀತಿಯ ಸಮಸ್ಯೆ, ಗಂಡ ಹೆಂಡತಿಯರ ಮಧ್ಯೆ ಇರ್ತಕ್ಕಂಥ ವಿರಸ ಎಲ್ಲವೂ ದೂರ ಆಗಿ ತುಂಬಾ ಒಳ್ಳೆಯ ಉತ್ತಮ ಜೀವನವನ್ನ ಮಾಡಬಹುದು. ಹಾಗೆ ದಾನ ಮಾಡ್ಬೇಕಾದ್ರೂ ಬಿಳಿಯ ವಸ್ತುಗಳನ್ನ, ಬಿಳಿಯ ವಸ್ತ್ರಗಳನ್ನ, ಬಿಳಿಯ ಪದಾರ್ಥಗಳನ್ನ, ಬೆಳ್ಳಿಯನ್ನ ದಾನ ಮಾಡಬಹುದು, ವಜ್ರವನ್ನ ಧರಿಸ್ಕೊಳ್ಬಹುದು. ಈ ರೀತಿ ಮಾಡಿ ನೋಡಿ, ಶುಕ್ರನ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ಸಿಗುತ್ತೆ. ಸೂರ್ಯನ ಬಲ ಜಾಸ್ತಿ ಆಗ್ಬೇಕು, ಅಧಿಕಾರ ಬೇಕು, ಹಾಗೆ ಆರೋಗ್ಯ ಚೆನ್ನಾಗಿರ್ಬೇಕು, ಮೂಳೆಗಳ ಒಂದು ತೊಂದರೆ ನಿವಾರಣೆ ಆಗ್ಬೇಕು, ಕಣ್ಣಿನ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಭಾನುವಾರದಲ್ಲಿ ಆದಿತ್ಯ ಹೃದಯ ಪಠನೆ ಮಾಡೋದು ಅಥವಾ ಹನ್ನೆರಡು ಸೂರ್ಯ ನಾಮಗಳನ್ನ ಹೇಳ್ತಕ್ಕಂಥದ್ದು, ಏನು ದ್ವಾದಶ ನಾಮ ಅಂತ ಹೇಳ್ತೀವಿ, ಅದನ್ನ ಹೇಳ್ಕೊಳ್ಳೋದ್ರಿಂದ, ಜೊತೆಗೆ ಗೋಧಿಯನ್ನ ದಾನ ಮಾಡೋದ್ರಿಂದ, ಗೋಧಿ ಪಾಯಸ ಮಾಡಿ ನೈವೇದ್ಯ ಮಾಡೋದ್ರಿಂದ, ತಾಮ್ರದ ಚೆಂಬಿನಲ್ಲಿ ನೀರನ್ನ ಹಾಕಿ ಕೆಂಪು ಅಕ್ಷತೆ ಮತ್ತು ಕೆಂಪು ಹೂವನ್ನ ಹಾಕಿ ಸೂರ್ಯನ ಎದುರುಗಡೆ ನಿಂತು, ಅಂದ್ರೆ ಪೂರ್ವಾಭಿಮುಖವಾಗಿ ನಿಂತು ಬೆಳಗಿನ ಜಾವದಲ್ಲಿ ಅರ್ಘ್ಯವನ್ನ ಕೊಡೋದ್ರಿಂದನೂ ಸಹ ಸೂರ್ಯನ ಬಲ ಜಾಸ್ತಿ ಆಗುತ್ತೆ. ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು ಅಥವಾ ಅಧಿಕಾರ ಇರ್ಬೋದು, ಎಲ್ಲವೂ ಸಹ ಉನ್ನತ ಮಟ್ಟಕ್ಕೆ ಹೋಗ್ತಾ ಇರುತ್ತೆ. ದೇಹ ಆರೋಗ್ಯವಾಗಿರುತ್ತೆ, ಅಂದ್ರೆ ದೇಹದಲ್ಲಿರ್ತಕ್ಕಂಥ ಮೂಳೆಗಳು ಸಹ ಗಟ್ಟಿಯಾಗಿರುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ನಾವು ಬೆಳಕಿನಲ್ಲಿ ಅಂದ್ರೆ ಸೂರ್ಯನ ಕೆಳಗಡೆ ಕೂರೋದ್ರಿಂದ ಉತ್ತಮವಾದ ಆರೋಗ್ಯವನ್ನ ಪಡ್ಕೊಳ್ಬೋದು. ತಂದೆಯಿಂದ ಬರ್ಬೇಕಾಗಿರ್ತಕ್ಕಂಥ ಆಸ್ತಿಯು ಸಹ ಬರುತ್ತೆ. ತಂದೆಯ ಜೊತೆ ಜಗಳ, ಕಿರಿಕಿರಿ, ಮನಸ್ತಾಪಗಳೆಲ್ಲವೂ ಸಹ ನಿಂತು ಮಕ್ಕಳು ಮತ್ತು ತಂದೆಯ ಬಾಂಧವ್ಯ ತುಂಬಾ ಚೆನ್ನಾಗಿರುತ್ತೆ. ಚಂದ್ರನ ಅನುಗ್ರಹ ಬೇಕು ಅನ್ನೋರು, ಅಂದ್ರೆ ಚಂದ್ರನ ಬಲ ಕಡಿಮೆ ಇದ್ದಾಗ ತುಂಬಾ ಖಿನ್ನತೆಯಿಂದ, ಒತ್ತಡ, ಭಯ ಇಂಥದ್ರಲ್ಲಿ ತುಂಬಾ ಜನ ಬಳಲ್ತಾ ಇರ್ತಾರೆ. ಹಾಗೆ ತಾಯಿಯ ಜೊತೆ ಸಂಬಂಧ ಚೆನ್ನಾಗಿರೋದಿಲ್ಲ, ಅಂದ್ರೆ ತಾಯಿ ಮಕ್ಕಳು ಕಿರಿಕಿರಿಯನ್ನ ಅನುಭವಿಸ್ತಾ ಇರ್ತಾರೆ. ತಾಯಿಯಿಂದ ಬರ್ಬೇಕಾಗಿರ್ತಕ್ಕಂಥ ಆಸ್ತಿ ಬರೋದಿಲ್ಲ, ತಾಯಿಯ ಜೊತೆ ಮಾತಾಡೋದೇ ಬೇಡ ಅಂತ ಹೇಳಿ ದೂರ ದೂರ ಉಳ್ಕೊಳ್ತಾ ಇರ್ತಾರೆ. ಹಾಗೆ ಮನಸ್ಸು ಒಂದು ರೀತಿಯ ಅಸ್ಥಿರತೆಯಲ್ಲಿ ಇರುತ್ತೆ, ತುಂಬಾ ಖಿನ್ನತೆಯನ್ನ ಅನುಭವಿಸ್ತಾ ಇರ್ತಾರೆ. ಮಾನಸಿಕ ವ್ಯಾಧಿಗಳು ಜಾಸ್ತಿ ಆಗ್ತಾ ಇರುತ್ತೆ, ನಿದ್ದೆ ಬರೋದಿಲ್ಲ, ಹಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ, ಒಂಥರ ಕಿರಿಕಿರಿ ಭಾವ, ಮನಸ್ಸಿಗೆ ಘಾಸಿ ಆಗ್ತಕ್ಕಂಥದ್ದು, ಬದುಕೇ ಬೇಡ ಅನ್ನೋ ಒಂದು ನಿರಾಸೆಯಿಂದ ಬದುಕ್ತಾ ಇರ್ತಾರೆ. ಅಂತವ್ರೆಲ್ಲರೂ ಸಹ ಹುಣ್ಣಿಮೆಯ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಹುಣ್ಣಿಮೆಯ ದಿನ ಚಂದ್ರನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಮೊಸರನ್ನವನ್ನ ಮಾಡಿ ನೈವೇದ್ಯ ಮಾಡ್ತಕ್ಕಂಥದ್ದು, ಹಾಲಿನಿಂದ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಈ ರೀತಿ ಮಾಡಿ ನೋಡಿ. ಆಮೇಲೆ ಬಿಳಿಯ ವಸ್ತುಗಳನ್ನ ದಾನ ಮಾಡಿ, ಬಿಳಿಯ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ಸೋಮವಾರದಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡಿ ಹಾಲನ್ನ ದಾನವನ್ನಾಗಿ ಮಾಡ್ತಕ್ಕಂಥದ್ದು, ಸಿಹಿ ಪದಾರ್ಥಗಳನ್ನ ನೈವೇದ್ಯ ಮಾಡೋದು, ಎಲ್ಲರಿಗೂ ಹಂಚತಕ್ಕಂಥದ್ದು ಮಾಡೋದು, ಅವರು ಸಹ ಸೇವನೆಯನ್ನ ಮಾಡ್ತಕ್ಕಂಥದ್ದು. ಸಾಧ್ಯವಾದಷ್ಟು ಮಟ್ಟಿಗೆ ಚಂದ್ರನ ಒಂದು ಬೆಳಕಿನಲ್ಲಿ ಕೂತ್ಕೊಂಡು, ಅಂದ್ರೆ ರಾತ್ರಿಯ ಸಮಯದಲ್ಲಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು ಮಾಡಿದಾಗ ಚಂದ್ರನ ಬಲ ಜಾಸ್ತಿ ಆಗುತ್ತೆ, ಮಾನಸಿಕ ಖಿನ್ನತೆ ದೂರ ಆಗುತ್ತೆ, ತುಂಬಾ ಬಲವಾಗಿ ಶಕ್ತಿಯುತರಾಗಿ ಮಾನಸಿಕ ಬಲ, ಮಾನಸಿಕ ಧೈರ್ಯ, ಮಾನಸಿಕ ಮಾನಸಿಕ ಸ್ಥೈರ್ಯ ಅನ್ನೋದು ಬರ್ತಾ ಇರುತ್ತೆ. ಮಂಗಳ ಗ್ರಹ ಅಂದ್ರೆ ಕುಜದೋಷ ಯಾರಿಗಾದ್ರೂ ಇದ್ರೆ ಆ ಕುಜದೋಷ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು, ಅಲ್ಲಿರ್ತಕ್ಕಂಥ ತೊಂದರೆ ಏನು ಅನ್ನೋದಾದ್ರೆ, ಈ ಅಣ್ಣ ತಮ್ಮಂದಿರ ಅಥವಾ ಅಕ್ಕ ತಂಗಿಯರ ಸಂಬಂಧದಲ್ಲಿ ಒಂದು ರೀತಿಯ ವಿಚಿತ್ರ, ಅಂದ್ರೆ ಒಬ್ರಿಗೂ ಒಬ್ರಿಗೊಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಆ ಸಂಬಂಧದಲ್ಲಿ ಕಿರಿಕಿರಿ ಇರುತ್ತೆ, ಒಂದ್ ರೀತಿಯ ಕಮಾಂಡರ್ ರೀತಿನಲ್ಲಿ ವರ್ತಿಸ್ತಾ ಇರ್ತಾರೆ, ನಾನು ನನ್ನದು ಅನ್ನೋ ಭಾವ ಇರುತ್ತೆ. ಮತ್ತೆ ರಕ್ತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಅಂದ್ರೆ ರಕ್ತಹೀನತೆ ಇರ್ಬೋದು, ಅಥವಾ ಶಸ್ತ್ರಚಿಕಿತ್ಸೆ ಆಗ್ತಕ್ಕಂಥ ಸಂದರ್ಭಗಳು, ಅಥವಾ ಅಪಘಾತಗಳಾಗ್ತಕ್ಕಂಥದ್ದು, ಒಟ್ಟಿನಲ್ಲಿ ರಕ್ತ ಕಾಣಿಸ್ಕೊಳ್ತಕ್ಕಂಥದ್ದು, ಬೆರಳು ಕಟ್ಟಾಗುವಂಥದ್ದು, ಅಥವಾ ಅಪಘಾತಗಳಾಗ್ತಕ್ಕಂಥದ್ದು, ಬಿದ್ದು ಗಾಯವನ್ನ ಮಾಡ್ಕೊಳ್ತಕ್ಕಂಥದ್ದು, ಈ ತರದೆಲ್ಲ ಆಗ್ತಾ ಇರುತ್ತೆ. ಭೂಮಿಗೆ ಸಂಬಂಧಪಟ್ಟಂತ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಮದುವೆ ಆಗದೆ ಇರ್ತಕ್ಕಂಥದ್ದು, ಇಂಥದ್ದೆಲ್ಲ ತೊಂದರೆ ಇದ್ದಾಗ ಅವರೆಲ್ಲರೂ ಸಹ ಮಂಗಳವಾರದಲ್ಲಿ ಹನುಮಂತನನ್ನ ಧ್ಯಾನ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕೆಂಪು ಬಣ್ಣದ ವಸ್ತ್ರಗಳನ್ನ ಧರಿಸ್ಕೊಳ್ತಕ್ಕಂಥದ್ದು, ಹವಳವನ್ನ ಧರಿಸ್ಕೊಳ್ತಕ್ಕಂಥದ್ದು, ಅಥವಾ ಹವಳವನ್ನ, ಕೆಂಪು ವಸ್ತ್ರಗಳನ್ನ, ಕೆಂಪು ಬೇಳೆಕಾಳುಗಳನ್ನ, ಕೆಂಪು ಹೂಗಳನ್ನ, ಕೆಂಪು ಹಣ್ಣುಗಳನ್ನ ದಾನ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳಲ್ಲಿ ಕೊಡ್ತಕ್ಕಂಥದ್ದು ಅಥವಾ ಅಗತ್ಯ ಇರತಕ್ಕಂಥವ್ರಿಗೆ ಅದನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಮಾಡೋದ್ರಿಂದ ಜೊತೆಗೆ ಮಂಗಳ ಗ್ರಹದ ಒಂದು ಶ್ಲೋಕವನ್ನ ಹೇಳ್ಕೊಳ್ಳೋದ್ರಿಂದನೂ ಸಹ ತುಂಬಾ ಒಳ್ಳೆಯ ಫಲ ಸಿಗ್ತಕ್ಕಂಥದ್ದು. ಯಾರಿಗೆ ಈ ಸಮಸ್ಯೆ ಇರುತ್ತೋ ಅವರೆಲ್ಲರೂ ಸಹ ಇದನ್ನ ಮಾಡ್ಕೊಳ್ಬಹುದು. ಪರಿಹಾರ ಅವರೇ ಮಾಡ್ಕೊಂಡ್ರೆ ಒಳ್ಳೇದು ಅನ್ನೋ ವಿಚಾರದಲ್ಲಿ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಬುಧ ಗ್ರಹದ ಒಂದು ತೊಂದರೆ ಇದೆ ಅಂತ ತಿಳ್ಕೊಳ್ಳೋದು ಹೇಗೆ ಅನ್ನೋದಾದ್ರೆ, ಮಾತು ಸರಿಯಾಗಿ ಆಡಕ್ಕೆ ಬರ್ತಾ ಇರೋದಿಲ್ಲ, ತೊದಲು ಮಾತಾಡ್ತಾ ಇರ್ತಾರೆ, ಸರಿಯಾದ ರೀತಿನಲ್ಲಿ ಬುದ್ಧಿಯ ಒಂದು ಪ್ರಯೋಗ ಮಾಡ್ತಾ ಇರೋದಿಲ್ಲ, ಬುದ್ಧಿ ಅಷ್ಟಕ್ಕಷ್ಟೇ ಇರುತ್ತೆ, ಒಳಗಡೆನೆ ಅನ್ಕೊಳ್ತಾ ಇರ್ತಾರೆ, ಮೇಲೆ ಯಾವ ಒಂದು ರೀತಿನಲ್ಲೂ ಅವರು ಹೇಳೋದಿಲ್ಲ, ಮಾತಾಡೋದಿಲ್ಲ, ವ್ಯಕ್ತಪಡಿಸೋದಿಲ್ಲ, ಸಂಕೋಚವನ್ನ ಇಟ್ಕೊಂಡಿರ್ತಾರೆ. ಬುಧ ಗ್ರಹಗಳ ರಾಜಕುಮಾರ ಆಗಿರ್ತಾನೆ. ಮತ್ತೆ ಈ ಬುಧ ಗ್ರಹದ ಒಂದು ತೊಂದರೆ ಇರ್ತಕ್ಕಂಥವ್ರಿಗೆ ಎಲ್ಲೂ ಯಾವುದನ್ನು ವ್ಯಕ್ತ ಮಾಡೋದಿಲ್ಲ, ಅವರು ಎಲ್ಲವನ್ನ ಗಂಟಲಿನಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ. ಕಲಿಕೆಯಲ್ಲೂ ಹಿಂದುಳ್ಕೊಳ್ತಾ ಇರ್ತಾರೆ. ಬರೆಯೋದಿರ್ಬೋದು, ಓದೋದಿರ್ಬೋದು, ಎಲ್ಲವೂ ಸಹ ಕಡಿಮೆ ಆಗಿರುತ್ತೆ ಅವರಲ್ಲಿ. ಎಷ್ಟೇ ಹೇಳಿದ್ರು ಏನೇ ಮಾಡ್ತಾ ಇದ್ರು ಸಹ ಅವ್ರು ಮುಂದಕ್ಕೆ ಬರೋದೇ ಇಲ್ಲ. ಅಂತವ್ರೆಲ್ಲರೂ ಸಹ ಬುಧವಾರದಲ್ಲಿ ಹೆಸರು ಕಾಳನ್ನ ದಾನ ಮಾಡೋದು, ಹಸಿರು ಬಟ್ಟೆಗಳನ್ನ ಧರಿಸ್ಕೊಳ್ತಕ್ಕಂಥದ್ದು, ಅಥವಾ ಹಸಿರು ಕರ್ಚೀಪನ್ನ ಜೊತೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಜೊತೆಗೆ ಹಸಿರು ಪೆನ್ನಿನಿಂದ ಬರೀತಕ್ಕಂಥದ್ದು, ಅಂದ್ರೆ ಬಣ್ಣ, ಆ ಬಣ್ಣದ ಪೆನ್ನಿನಿಂದ ಬರ್ತಕ್ಕಂಥದ್ದು, ಜೊತೆಗೆ ಪಚ್ಚೆಯ ಅಂದ್ರೆ ಹಸಿರು ಬಣ್ಣದ ರತ್ನಗಳನ್ನ ಧರಿಸ್ಕೊಳ್ತಕ್ಕಂಥದ್ದು, ಮತ್ತೆ ವಿಷ್ಣು ದೇವಸ್ಥಾನಗಳಲ್ಲಿ ತುಳಸಿಯನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಹೆಸರು ಕಾಳನ್ನ ದಾನ ಮಾಡೋದು, ಹಸಿರು ಹುಲ್ಲನ್ನ ಹಸುಗಳಿಗೆ ತಿನ್ನೋದಕ್ಕೆ ಕೊಡ್ತಕ್ಕಂಥದ್ದು. ಈ ರೀತಿ ಪರಿಹಾರವನ್ನ ಮಾಡ್ಕೊಂಡಾಗ ನಾ ಎಲ್ಲ ತುಂಬಾ ಜನ ಹೇಳ್ತಾ ಇರ್ತಾರೆ, ನೋಡಿ ಮಕ್ಕಳು ಮಾತೇ ಆಡೋದಿಲ್ಲ, ಎಷ್ಟ್ ಹೇಳಿದ್ರು ಇಷ್ಟೇ, ಏನ್ ಹೇಳಿ ಅಂದ್ರು ಹೇಳ್ಕೊಳ್ಳಲ್ಲ, ಓಪನ್ ಅಪ್ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂತವ್ರೆಲ್ಲರೂ ಸಹ ಇಂಥ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಬುದ್ಧಿ ಜಾಸ್ತಿ ಆಗುತ್ತೆ, ಮಾತನಾಡುವಂತ ಕೌಶಲ್ಯನೂ ಜಾಸ್ತಿ ಆಗುತ್ತೆ, ಆಗ ಯಾವ ಕಿರಿಕಿರಿನೂ ಇರೋದಿಲ್ಲ. ದೇವಗುರು ಬೃಹಸ್ಪತಿ ಅಂತ ಹೇಳ್ತೀವಿ. ಅಂದ್ರೆ ಗ್ರಹಗಳಲ್ಲೇ ದೊಡ್ಡ ಗ್ರಹ ಅಂದ್ರೆ ಗುರುಗ್ರಹ. ಜಾತಕದಲ್ಲೂ ಸಹ ಗುರುವಿನ ಬಲ ಇದ್ರೆ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತೆ. ಒಂದು ಮನೆ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಮದುವೆ ಮಾಡ್ಕೊಳ್ಬೇಕು, ಶಿಕ್ಷಣದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದಾದ್ರೆ ಗುರುವಿನ ಬಲ ಇರ್ಬೇಕು, ಗುರು ಅನುಗ್ರಹ ಇರ್ಬೇಕು. ಗುರು ದೋಷ, ಗುರು ಶಾಪಕ್ಕೆ ಒಳಗಾಗಿದ್ರೆ ತುಂಬಾ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ, ಯಾವ ರೀತಿಯಲ್ಲೂ ಒಳ್ಳೇದಾಗ್ತಾ ಇರೋದಿಲ್ಲ. ಹಾಗಾಗಿ ಗುರುವಿನ ಬಲ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಗುರುವಾರಗಳಲ್ಲಿ ಗುರು ದರ್ಶನ ಮಾಡ್ತಕ್ಕಂಥದ್ದು, ಗುರುವಿನ ಸೇವೆ ಮಾಡ್ತಕ್ಕಂಥದ್ದು, ಗುರುವಿನ ಅನುಗ್ರಹಕ್ಕೆ ಒಳಗಾಗ್ಬೇಕು ಅನ್ನೋದಾದ್ರೆ ಇದೆಲ್ಲವನ್ನ ಮಾಡ್ಕೊಳ್ಬೇಕು. ಗುರುವಾರ ಹಳದಿ ಬಟ್ಟೆಯನ್ನ ಧರಿಸ್ತಕ್ಕಂಥದ್ದು, ಅರಿಶಿನವನ್ನ ದಾನ ಮಾಡ್ತಕ್ಕಂಥದ್ದು, ವಿಷ್ಣು ದೇವಾಲಯಗಳಿಗೆ ಹೋಗಿ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ಹಾಗೆ ಚಿನ್ನವನ್ನ ದಾನ ಮಾಡ್ತಕ್ಕಂಥದ್ದು, ಚಿನ್ನವನ್ನ ಧರಿಸ್ತಕ್ಕಂಥದ್ದು, ಹಳದಿ ನೀಲಮಣಿಯನ್ನ ಉಂಗುರದಲ್ಲಿ ಧರಿಸ್ಕೊಳ್ತಕ್ಕಂಥದ್ದು. ಈ ರೀತಿ ಮಾಡಿದಾಗ ದೋಷಗಳು ನಿವಾರಣೆ ಆಗುತ್ತೆ. ಕಡಲೆಕಾಳನ್ನ ನೆನೆಸಿ ಅದರಿಂದ ಉಸುಲಿಯನ್ನ ಮಾಡತಕ್ಕಂಥದ್ದು, ನೈವೇದ್ಯವಾಗಿ ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥದ್ದು, ಕಡಲೆಕಾಳಿನ ಹಾರವನ್ನ ಮಾಡಿ ಗುರುಗ್ರಹಕ್ಕೆ ಅದನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಕಡಲೆಕಾಳಿನ ಜೊತೆ ಅಕ್ಕಿಯನ್ನ ನೆನೆಸಿ ಅದರ ಜೊತೆ ಬೆಲ್ಲ ಬಾಳೆಹಣ್ಣನ್ನ ಹಸುವಿಗೆ ಕೊಟ್ಟಾಗ ಗುರು ಬಲ ಜಾಸ್ತಿ ಆಗುತ್ತೆ, ಗುರು ದೋಷ ನಿವಾರಣೆ ಆಗುತ್ತೆ, ಉತ್ತಮವಾದ ಶುಭ ಕಾರ್ಯಗಳು ಸಹ ನೆರವೇರ್ತಾ ಇರುತ್ತೆ. ಶನಿ ದೇವರು ಉದ್ಯೋಗ ಕಾರಕ. ಶನಿ ಸಾಡೆ ಸಾತಿ ಪಂಚಮ ಶನಿ ಅಂತ ಬಂದಿದ ತಕ್ಷಣ ಎಲ್ಲರೂ ಭಯ ಪಟ್ಕೊಳ್ತಾರೆ. ಆದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಜಾತಕದಲ್ಲಿ ಶನಿ ದೋಷ ಇದೆ ಅಂತ ಅಂತ ಹೇಳಿದ್ರೆ ಅದು ಜ್ಞಾನ ಕಾರಕ ಅಂತಾನೆ ಅನ್ಕೊಳ್ಬೇಕು. ಅಂದ್ರೆ ಶಿಸ್ತನ್ನ ಕಲ್ಸ್ಕೊಡೋದಕ್ಕೆ ಭಗವಂತನ ಅನುಗ್ರಹ ಆಗಿದೆ. ಶಿಸ್ತುಬದ್ಧವಾದ ಜೀವನವನ್ನ ಮಾಡ್ತಕ್ಕಂಥದ್ದು, ಎಲ್ಲೋ ಸುಳ್ಳು ಮೋಸ ಮಾಡಕ್ಕೆ ಅವಕಾಶ ಕೊಡದೆ ತಪ್ಪು ಮಾಡಿದ್ರೆ ಶಿಕ್ಷೆಯನ್ನ ಕೊಟ್ಟು ಸರಿಯಾದ ದಾರಿನಲ್ಲಿ ನಡೆಸುವಂತಹ ಒಂದು ಮಾರ್ಗವನ್ನ ತೋರ್ಸೋದಕ್ಕೆ ಭಗವಂತನ ಅನುಗ್ರಹ ಆಗಿರುತ್ತೆ. ಹಾಗಾಗಿ ಶನಿವಾರಗಳಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಅಥವಾ ಶಿವನ ದೇವಸ್ಥಾನಗಳಿಗೆ ಎಳ್ಳೆಣ್ಣೆಯನ್ನು ಕೊಡೋದು, ಎಳ್ಳನ್ನ ದಾನ ಮಾಡ್ತಕ್ಕಂಥದ್ದು, ಕಬ್ಬಿಣವನ್ನ ದಾನ ಮಾಡ್ತಕ್ಕಂಥದ್ದು, ವೃದ್ಧರ ಸೇವೆಯನ್ನ ಮಾಡ್ತಕ್ಕಂಥದ್ದು, ಹಾಗೆ ಯಾರಿಗೆ ಅನಾನುಕೂಲ ಇರುತ್ತೋ ತೊಂದರೆ ಇರುತ್ತೋ ಅಂತವರ ಸೇವೆಯನ್ನ ಮಾಡೋದು, ಅವ್ರಿಗೆ ಅಗತ್ಯವಾದ ವಸ್ತುಗಳನ್ನ ಕೊಡಿಸ್ತಕ್ಕಂಥದ್ದು, ಕಪ್ಪು ಬಟ್ಟೆಗಳನ್ನ ಕೊಡ್ತಕ್ಕಂಥದ್ದು, ಕಂಬಳಿಯನ್ನ ಕೊಡ್ತಕ್ಕಂಥದ್ದು ಮಾಡೋದ್ರಿಂದ, ಅಥವಾ ಯಾರಾದ್ರೂ ಮನೆ ಕಟ್ತಾ ಇದ್ರೆ ಕಬ್ಬಿಣವನ್ನ ಕೊಡ್ತಕ್ಕಂಥದ್ದು ಮಾಡೋದ್ರಿಂದ ಈ ಶನಿ ಗ್ರಹದ ದೋಷವನ್ನ ದೂರ ಮಾಡ್ಕೊಳ್ಬೋದು. ಯಾರು ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶನಿ ಅಂತಂದ್ರೆ ಜ್ಞಾನವನ್ನ ಕೊಡ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂತಹ ಸುಪ್ತವಾದ ಜ್ಞಾನವನ್ನ ಮೇಲಕ್ಕೆ ತಂದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ತಕ್ಕಂತಹ ಗ್ರಹ ಅಂತಂದ್ರೆ ಅದು ಶನಿ. ಹಾಗಾಗಿ ಶನಿ ಭಗವಾನನಿಗೆ ಎಲ್ಲರೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ಬೇಕು. ನಮ್ಮ ಜ್ಞಾನವನ್ನ ತೋರ್ಸೋದಕ್ಕೆ, ನಮ್ಮನ್ನ ಸರಿಯಾದ ಮಾರ್ಗದಲ್ಲಿ ತಿದ್ದಿ ತೀಡಿ ನಡೆಸಿ ಕೊಡುವಂತಹ ಒಂದು ಅನುಗ್ರಹ ಮಾಡಿರೋದಕ್ಕೋಸ್ಕರ. ಸುಮ್ ಸುಮ್ನೆ ಹಠ ಮಾಡ್ತಾ ಇರ್ತಾರೆ, ತುಂಬಾ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ, ಹುಚ್ಚುಚ್ಚಾಗ ಆಡ್ತಾ ಇರ್ತಾರೆ, ತುಂಬಾ ಖಿನ್ನತೆಯನ್ನ ಅನುಭವಿಸ್ತಾ ಇರ್ತಾರೆ, ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾರೆ, ಯಾವ್ದೋ ಬೇಡವಾದ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಂಡ್ ಬಿಟ್ಟಿದ್ದಾರೆ, ವ್ಯಸನಗಳ ಆಗ್ತಾ ಇದ್ದಾರೆ, ಜು ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ ಅನ್ನೋದಾದ್ರೆ ಅಲ್ಲಿ ರಾಹು ಗ್ರಹದ ದೋಷ ಇದೆ. ಅದು ಶಾಂತಿಯನ್ನ ಮಾಡಿಸ್ಕೊಳ್ಬೇಕು, ಪೂಜೆಯನ್ನ ಮಾಡ್ಕೊಳ್ಬೇಕು, ಅಥವಾ ಮಂತ್ರವನ್ನ ಜಪ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ನೋಡಿ, ಎಷ್ಟೋ ಜನ ವಿಪರೀತ ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ, ಭಯ ಪಟ್ಕೊಳ್ತಾ ಇರ್ತಾರೆ, ಆತಂಕ ಇರುತ್ತೆ. ಬೇಡವಾದ ಕೆಲಸಗಳಲ್ಲಿ ಅಂದ್ರೆ ಈ ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು, ಅಥವಾ ಜೂಜಾಡೋದು, ಅಥವಾ ಡ್ರಗ್ಸ್ ಅನ್ನ ತಗೊಳ್ತಕ್ಕಂಥದ್ದು, ಈ ತರದೆಲ್ಲ ಮಾಡ್ತಾ ಇರ್ತಾರೆ. ಅದನ್ನೆಲ್ಲವನ್ನ ಕಂಡಿಡ್ಕೊಂಡು ಆ ಗ್ರಹ ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು, ಆ ರಾಹುಗೆ ಸಂಬಂಧಪಟ್ಟಂತ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಈ ರೀತಿ ಮಾಡಿದಾಗ ಆ ತೊಂದರೆಗಳಿಂದ ಬಿಡುಗಡೆ ಪಡ್ಕೊಳ್ಬಹುದು. ಅದು ದುಶ್ಚಟಗಳಿಗೆ ಬಲಿ ಆದ್ಮೇಲೆ ಅವ್ರನ್ನ ಬಿಡಿಸೋದು ತುಂಬಾ ಕಷ್ಟ ಆಗುತ್ತೆ. ಪ್ರಾರಂಭಿಕ ಹಂತದಲ್ಲಿ ಇದನ್ನ ನೋಡ್ಕೊಂಡು ಮಾಡೋದ್ರಿಂದ ಅವರನ್ನ ಅದರಿಂದ ಮುಕ್ತರನ್ನಾಗಿ ಮಾಡಬಹುದು. ಅಥವಾ ವಿಪರೀತ ಆಕರ್ಷಣೆಗೂ ಸಹ ಒಳಗಾಗ್ತಾ ಇರ್ತಾರೆ. ಇಂಥವ್ರ ಮೇಲೆ ಮಾಟ ಮಂತ್ರ ಸಹ ಜಾಸ್ತಿ ನಡೀತಾ ಇರುತ್ತೆ. ಇದು ಒಂದು ಕ ಒಂದು ವಿಚಾರ ಅಂತಂದ್ರೆ ಸೈಕಾಲಜಿಕಲ್ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು, ಅಥವಾ ಅದಕ್ಕೂ ಮೀರಿ ಆ ವಿಜ್ಞಾನ ಕಂಡು ಹಿಡಿಯಕ್ಕೆ ಆಗದೆ ಇರ್ತಕ್ಕಂತಹವು ಸಹ ಕೆಲವೊಂದು ನಡೀತಾ ಇರುತ್ತೆ. ಅದನ್ನ ಇಲ್ಲ ಅಂತ ತಳ್ಳಿ ಹಾಕೋದಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಅದನ್ನ ಅರ್ಥ ಮಾಡ್ಕೊಂಡು ಮೊದಲೇ ಗುರುತಿಸ್ಕೊಂಡು ಪರಿಹಾರವನ್ನ ಮಾಡ್ಕೊಂಡ್ರೆ ಒಳ್ಳೇದು. ಉದ್ದಿನ ಬೇಳೆಯನ್ನ ದಾನವನ್ನಾಗಿ ಮಾಡ್ತಕ್ಕಂಥದ್ದು, ಆ ನೀಲಿ ಬಣ್ಣದ ಹೂಗಳನ್ನ ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು, ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು ಮಾಡೋದ್ರಿಂದ ಈ ಸಮಸ್ಯೆಗಳೆಲ್ಲವೂ ಸಹ ಪರಿಹಾರ ಸಿಗ್ತಾ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಬಳಿ ಕೂತ್ಕೊಂಡು ನಿಧಾನವಾಗಿ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಂಡು ಮಾನಸಿಕವಾಗಿ ಅವರನ್ನ ಪ್ರಬಲರನ್ನಾಗಿ ಮಾಡೋದು ತುಂಬಾ ಉತ್ತಮ ಆಗಿರುತ್ತೆ. ತುಂಬಾ ಜನ ಮೂಢನಂಬಿಕೆಗೆ ಒಳಗಾಗ್ಬಿಟ್ಟಿರ್ತಾರೆ, ಅಥವಾ ದೇವರು ಅನ್ನೋದು ವಿಚಿತ್ರವಾಗಿ ದೇವರನ್ನ ಕಲ್ಪಿಸ್ಕೊಳ್ತಾ ಇರ್ತಾರೆ, ಭ್ರಮೆನಲ್ಲಿ ಬದುಕ್ತಾ ಇರ್ತಾರೆ, ಅಹಂಕಾರನೂ ಜಾಸ್ತಿ ಆಗ್ತಾ ಇರುತ್ತೆ. ಕೆಲವೊಬ್ರು ಲೌಕಿಕ ಜೀವನದಿಂದ ದೂರ ಹೋಗಿ ಅಂದ್ರೆ ವಿರಕ್ತಿ ವೈರಾಗ್ಯ ಅನ್ನೋ ಹೆಸರಿನಲ್ಲಿ ಬದುಕಕ್ಕೆ ಇಷ್ಟಪಡ್ತಾ ಇರ್ತಾರೆ, ಅಥವಾ ವಿಪರೀತ ಭ್ರಮೆನಲ್ಲಿ ಬದುಕ್ತಾ ಇರ್ತಾರೆ. ಇದೆಲ್ಲವೂ ಸಹ ಕೇತು ಗ್ರಹದ ಒಂದು ದೋಷ ಆಗಿರುತ್ತೆ. ಅಂದ್ರೆ ಇಲ್ಲದೆ ಇರೋದನ್ನ ಕಲ್ಪಿಸ್ಕೊಂಡು ಮಾತಾಡ್ತಕ್ಕಂಥದ್ದು, ಭ್ರಮೆಯ ಮಾತುಗಳು, ಕೂತಲ್ಲಿಯೇ ಎಲ್ಲಾ ತೋರಿಸ್ಬಿಡೋದು, ಇದಾಗ್ಬಿಡುತ್ತೆ ಅದಾಗ್ಬಿಡುತ್ತೆ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳ್ತಕ್ಕಂಥದ್ದು, ಹುಚ್ಚು ಕಲ್ಪನೆನಲ್ಲಿ ಅಥವಾ ಆಗದೆ ಇರ್ತಕ್ಕಂತಹ ಒಂದು ಕನಸನ್ನ ಕಾಣ್ತಕ್ಕಂಥದ್ದು, ಇಂಥದ್ದೆಲ್ಲವೂ ಸಹ ಕೇತು ಗ್ರಹದ ಅಥವಾ ವಿಪರೀತ ಕೊಳಕು, ವಿಪರೀತ ಕೆಟ್ಟ ಭಾಷೆ ಬಳಸ್ತಕ್ಕಂಥದ್ದು, ವಿಚಿತ್ರವಾದ ಜೀವನ ಆಗಿರುತ್ತೆ. ಜೊತೆಗೆ ವೈರಾಗ್ಯ ಅನ್ನೋದು ಕೆಲವ್ರಿಗೆ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಇಂಥದ್ದೆಲ್ಲವನ್ನ ಕಡಿಮೆ ಮಾಡ್ಕೊಳ್ಬೇಕು. ಆಧ್ಯಾತ್ಮಿಕತೆ ಅಂತಂದ್ರೆ ವೈರಾಗ್ಯ ಅಲ್ಲ, ಇದ್ದು ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ತಕ್ಕಂಥದ್ದು ಅಂತ ತಿಳಿ ಹೇಳಿಸಿ ಅವರಲ್ಲಿರ್ತಕ್ಕಂಥ ಕೆಟ್ಟ ಭ್ರಮೆಯನ್ನೆಲ್ಲ ಬಿಡಿಸೋದಕ್ಕೆ ಹುರುಳಿ ಕಾಳನ್ನ ದಾನ ಮಾಡ್ತಕ್ಕಂಥದ್ದು. ಜೊತೆಗೆ ಶಿವನ ಮೊರೆ ಹೋಗ್ಬೇಕಾಗುತ್ತೆ, ಶಿವನ ಮಂತ್ರಗಳನ್ನ ಜಪ ಮಾಡ್ತಕ್ಕಂಥದ್ದು, ಇನ್ನ ಕೇತುವಿಗೆ ಸಂಬಂಧಪಟ್ಟಂತಹ ಮಂತ್ರವನ್ನ ಹೇಳ್ತಕ್ಕಂಥದ್ದು, ನವಗ್ರಹಗಳ ದೋಷ ಪರಿಹಾರಕ್ಕೆ ಇರ್ತಕ್ಕಂಥ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಶುದ್ಧವಾದ ಸರಳವಾದ ಜೀವನವನ್ನ ಮಾಡ್ತಾ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಭ್ರಮೆ ಇರಬಾರ್ದು. ಇವ್ರ ಕೇತು ಶಾಂತಿಯನ್ನು ಸಹ ಮಾಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಈ ಎಲ್ಲಾ ತೊಂದರೆಗಳು ಸಹ ಆದಷ್ಟು ಕಡಿಮೆ ಆಗಿ ಒಂದು ಒಳ್ಳೆಯ ಜೀವನವನ್ನ ಮಾಡಬಹುದು.